ಒಂದು ಸಿನಿಮಾ ಸಮಾಜದ ಮೇಲೆ ಪರಿಣಾಮ ಬೀರಬೇಕು, ಒಂದು ಕೊಡುಗೆ ಕೊಡಬೇಕು, ಅದೊಂದು ಜವಾಬ್ದಾರಿ ಸ್ಥಾನ.
ಎಸ್.
ಬಟ್ ನೀವು ಕೊಟ್ರಿ, ಅಲ್ಲಿಂದ ಈಚೆಗೆ ಬದಲಾಯ್ತಾ ಸರ್ ಅನ್ನಿಸ್ತಾ ನಿಮಗೆ?
I think ಈಗ ಸಮಾಜ ಅವರು ನೋಡ್ತಿರುವ ದೃಷ್ಟಿಕೋನ ಒಂದಷ್ಟು ಜನಗಳಲ್ಲಂತೂ ಬದಲಾಗಿದೆ ಅಂತ. ನಾನು ಅವ್ರಿಗೆ ಅನುಕಂಪ ತೋರಿಸಿ ನೀವು 5 ರೂಪಾಯಿ 10 ರೂಪಾಯಿ ಅಥವಾ ಇನ್ನೇನೋ ಭಿಕ್ಷೆ ಕೊಡೋದಲ್ಲ ಅಂತ. ಈಗ ನನ್ನ ಪಕ್ಕದಲ್ಲಿ ಒಂದು ಚೇರ್ ಖಾಲಿ ಇದ್ದರೆ ಅವ್ರು ಕೂತ್ಕೊಂಡಾಗ ನೀವು ಅಷ್ಟೇ ಗ್ರೇಸ್ಫುಲ್ಲಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು.
ಕರೆಕ್ಟ್.
ಅದು ಬದಲಾವಣೆ. ನೀವು 5 ರೂಪಾಯಿ 10 ರೂಪಾಯಿ ಕೊಡೋದಲ್ಲ ಬದಲಾವಣೆ. ನಿನ್ನ ಪಕ್ಕದಲ್ಲಿ ಕೂತ್ಕೊಂಡ್ರೆ ನೀನು ಅದನ್ನು ವಿರೋಧ ಮಾಡಬಾರ್ದು, ನೀನು ಅನ್ಕಂಫರ್ಟ್ ಫೀಲ್ ಆಗಬಾರ್ದು. ಆಗ ಅದು ನಿಜವಾಗೂ ಆಗಬೇಕಾಯ್ತು. ಸೊ ರೀಸೆಂಟಾಗಿ ಲಾಸ್ಟ್ ಇಯರು ಇದು ಎಂಥದ್ದು ವೋಲ್ವೋ ಕಂಪ್ನಿಯವರು ಕರೆಸಿ ಈ ಸಿನಿಮಾನ ಸ್ಕ್ರೀನ್ ಮಾಡಿದ್ರು ಅವ್ರ ಕಂಪ್ನಿ ಎಂಪ್ಲಾಯೀಸ್ಗೇನೆ. ಅದೇನು ಆಫ್ಟರ್ ಎಷ್ಟು 9 ಇಯರ್ಸಲ್ಲಿ ಲಾಸ್ಟ್ ಇಯರ್ ಕರೆಸಿ ಮಾತಾಡಿದಾಗ ಅವರಲ್ಲಿ ಎಲ್ಲ ನಾನ್ ಕನ್ನಡಿಗಾಸೇ ಇದ್ದರು 90%, ಒಂದು 10% ಅಷ್ಟೆ. ಅವ್ರ ಕಣ್ಣಲ್ಲಿ ನೀರು, ಈ ಸಿನಿಮಾ ರಿಲೀಸ್ ಆಯಿತಾ ಅಂತ ಆಗಿತ್ತು. ಅಲ್ಲಿ 8-7 years you miss this film how ಅಂತ ಅವ್ರಿಗೇ ಒಂದು ದೊಡ್ಡ ಇದು. ಆ್ಯಂಡ್ ಅವರಲ್ಲಿ ಕೂಡ 8-9 ವರ್ಷ ಆದರೂ ಕೂಡ ಅವರಿಗೆ ಇವತ್ತು ಪ್ರಸ್ತುತ ಅಂತ ಅನ್ನಿಸ್ತದೆ. ಸೊ
ಒಂದೊಳ್ಳೆ ಸದಭಿರುಚಿಯ ಸಿನಿಮಾವನ್ನ ಕನ್ನಡಿಗರಾಗಿ ಕನ್ನಡ ನಾಡಿಗೆ ಕೊಟ್ಟಿದ್ದಕ್ಕೆ ಸರ್ ನಿಮಗೊಂದು thank you sir.
ಅಯ್ಯೋ, ನನಗೆ ಅದು ಅವಕಾಶ ಸಿಕ್ಕಿದ್ದಕ್ಕೆ ನನಗೆ ಆ್ಯಂಡ್ you should ಏನು ರವಿಗರಣಿಯನ್ನು ಸಾಹಸಕ್ಕೆ ಮೆಚ್ಕೋಬೇಕು.
ನಿರ್ಮಾಪಕ ರವಿ ಆರ್ ಗರಣಿ
ಅವತ್ತು ಅವರಿಲ್ಲದೆ ಇದ್ದರೆ ಆ ಸಿನಿಮಾ ಆಗ್ತಿರ್ಲಿಲ್ಲ ಅಲ್ಲ.
ಪಾಯಿಂಟ್.
ಆಮೇಲೆ ಅವ್ರ ಸ್ಕ್ರಿಪ್ಟು ಓದಿದ ದಿವಸನೇ ಅವ್ರು ಎಷ್ಟು ಡಿಸ್ಟರ್ಬ್ ಆಗಿದ್ರು ಅಂತ ನಂಗೆ ಗೊತ್ತು.
ಓ
ಹಾಂ, ಅವ್ರು ಎಷ್ಟು ಡಿಸ್ಟರ್ಬ್ ಆಗಿದ್ರು ಅಂದರೆ, ಸರ್ ಇದು ಹೆಂಗೆ ಸರ್ ಸಿನಿಮಾ ಆಗುತ್ತೆ? ಅವರು ಒಬ್ಬ ನಿರ್ದೇಶಕ, ನಿರ್ಮಾಪಕನೂ ಕೂಡ.
ಕರೆಕ್ಟು.
ಒಬ್ಬ ನಿರ್ದೇಶಕ ಇನ್ನೊಬ್ಬ ನಿರ್ದೇಶಕನ ಸ್ಕ್ರಿಪ್ಟ್ ಓದಿ ಅಷ್ಟು ಡಿಸ್ಟರ್ಬ್ ಆಗಿದ್ದ ಅಂತಂದರೆ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗಿದ್ದರು. ಆಮೇಲೆ ಅವರು ಇನ್ನೊಬ್ಬ ಇವರಿಗೆ ಸ್ಕ್ರಿಪ್ಟ್ ಇದು ಓದ್ರಿ ಅಂತ ಕೊಟ್ಟು ಅವ್ರು ಬಂದು, ಸರ್ ನೀವು ಸಿನಿಮಾ ಏನಾದ್ರು ಮಾಡಿದ್ರೆ ಈ ಸಿನಿಮಾ ಮಾಡಿರಿ, ಇಲ್ಲ ಸಿನಿಮಾನೇ ಮಾಡಬೇಡ್ರಿ ಹಂಗೆ ಹೇಳೋಗಿದ್ರು. ಸೊ ಅದು ಹಾಗೆ ಅದು ರವಿಗರಣಿಗೆ ಪುಷ್ ಸಿಕ್ತು.
ನಾವು ಹೇಳ್ಬಿಡ್ತೀವಪ್ಪ ನ್ಯೂಸೋ ನ್ಯೂಸೋ ಮೂಲಕ. Thank you so much. ನಾನು ಅವ್ರನ್ನ ಪ್ರೀತಿಯಿಂದ RG ಅಂತೀನಿ.
ಹಾಂ,
RG sir, thank you. ಇಂಥದ್ದೊಂದು ಒಳ್ಳೆ ಸಿನಿಮಾವನ್ನ ಕನ್ನಡಿಗರಿಗೆ ಕೊಟ್ಟಿದ್ದಕ್ಕೆ, ಒಬ್ಬ ನಿರ್ಮಾಪಕನಾಗಿ ನೀವು ಕೊಟ್ಟಿದ್ದಕ್ಕೆ ನಿಮಗೆ ವಂದನೆ ಸಲ್ಲಿಸ್ತಾ ಇದ್ದೀವಿ. It was wonderful. ಅಂದರೆ ನೀವು ಇದುವರೆಗೂ ಎಲ್ಲೂ ಶೇರ್ ಮಾಡದೇ ಇರೋದು ನಿಮ್ಮ ಭಾವನೆಗಳನ್ನು ನನ್ನ ಜೊತೆ ಕೂತು ಮಾತಾಡ್ತಿದ್ದೀರಿ ಸರ್. ಸರ್, ಅಲ್ಲಿಂದ ಹೊರಳಿದ್ರೆ ನಮ್ಮ ಚಾನಲ್ದೊಂದು ಸಬ್ ಕ್ಯಾಪ್ಷನ್ ಇದೆ ಸರ್, ನ್ಯೂಸೋ ನ್ಯೂಸು ಇದ್ದುದಿದ್ದಂಗೆ.
ಹೌದು.
ಆದರೆ ಇದ್ದುದಿದ್ದಂಗೆ ಹೇಳ್ತೀರಾ,
ಅದು ನನ್ನ ವ್ಯಕ್ತಿತ್ವ ಹಂಗೆ ಬಂದ್ಬಿಟ್ಟಿದೆ. ಅದು ನಾನಂತೂ ಎಲ್ಲೇ ಇರಲಿ, ನಾನು ಅದು ಎಷ್ಟೇ ದೊಡ್ಡವರಿರಲಿ, ನನಗೆ ಕನ್ವಿನ್ಸ್ ಆಗಲಿಲ್ಲ ಅಂದರೆ ನನಗೆ ಅದನ್ನು ವಿರೋಧ ಮಾಡಬೇಕು ಅಂತಂದರೆ ಅಷ್ಟೇ ಗಟ್ಟಿಯಾದ ಧ್ವನಿಯಲ್ಲಿ ನಾನು ಅದನ್ನು ವಿರೋಧಿಸ್ತೀನಿ. ಏನೇ ಇರಲಿ, ಅದು ಯಾರೇ ಇರ್ಬೋದು, ಅದು ನನ್ನ ಮನಸ್ಸಾಕ್ಷಿ ವಿರುದ್ಧವಾಗಿ ಹೋಗಲ್ಲ. ನನ್ನ ಮನಸ್ಸಾಕ್ಷಿಗೆ ನಾನು I should stood 100% ನಾನು ಅದ್ರ ಜೊತೆ ಇರಬೇಕು.
ಸೊ ಸಾಮಾನ್ಯ ಪ್ರಜ್ಞೆ, ಸಮಯ ಪ್ರಜ್ಞೆ, ಸ್ಥಿತಪ್ರಜ್ಞೆ,
ಅದು ಇಲ್ಲದೆ ಹೋದರೆ ಕಷ್ಟ. ಆ ಮೂರನ್ನು ನಾನು ಅಳವಡಿಸ್ಕೊಂಡು ನನ್ನ ಜೀವನನ ರೂಪಿಸ್ಕೊಂಡು ಹೋಗ್ತಿದ್ದೀನಿ.
ಹ್ಮ್
ಅದರ್ವೈಸು ಪ್ರತಿಯೊಂದಕ್ಕೂ ರಿಯಾಕ್ಟ್ ಮಾಡಬಾರ್ದು.
ಹ್ಮ್
ಅಲ್ಲಿಗೆ ಸಮಿತಿಲೋ ಅಥವಾ ಬದುಕಲ್ಲೋ ಇನ್ನೊಂದು ಕಡೆನೋ ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ತಾ ಹೋದರೆ ನಮ್ಮ ಬದುಕು ಕಷ್ಟ, ಅದು ಫುಟ್ಪಾತಿಗೆ ತರ್ತಾರೆ. ಕೆಲವೊಂದಕ್ಕೆ ಮೌನವಾಗಿರಬೇಕು. ನನ್ನ ಮೊದಲನೇ ಸಿನಿಮಾನೇ ಮೌನಿ.
ಮೌನಿ.
ಹಾಗಾಗಿ ನಾನು ನಮಗಂದರೆ ನನಗೆ ಇನ್ನೂ ಒಂದೇನೆಂದರೆ, ನಾನು ಅಕಾಡೆಮಿಕಲಿ ಅಥವಾ ಇನ್ಯಾವುದೋ ವಿಚಾರದಲ್ಲಿ ಬುದ್ಧಿವಂತ ಇದ್ದೀನಿ ಅಂತ ಅಂದ್ಕೊಳ್ಳೋದಿಲ್ಲ. ನನ್ನ ಕಾಮನ್ ಸೆನ್ಸನ್ನ ಇಂಪ್ರೂವ್ ಮಾಡಿದ್ದು ನನ್ನ ಸಜ್ಜನರ ಸಹವಾಸ. ಈಗ ನೀವು ಕೂಡ ನನಗೆ ನನ್ನ ಸಹವಾಸದಲ್ಲಿರೋದ್ರಿಂದ ನಿಮ್ಮಿಂದ ನಾನು ಎಷ್ಟೋ ಕಲ್ತಿದ್ದೀನಿ. ಹಾಗೆ ನನಗೆ ಬೈ ಗಾಡ್ ಗ್ರೇಸ್ ಅದು ಸಜ್ಜನರ ಸಹವಾಸ ಇದೆ. ಅವರೇ ನನ್ನನ್ನು ಬದುಕನ್ನು ರೂಪಿಸ್ತಿರೋದು.
ಈಗ ಈ ಥರದ್ದೆಲ್ಲ ದೊಡ್ಡ ದೊಡ್ಡ ಸಿನಿಮಾ ಕೊಟ್ಟ ಮೇಲೆ ಯಾವ ಲೆವೆಲ್ಗೆ ಒಂದು ಸಿನಿಮಾ ಆದವ್ರು ಹೆಂಗೆ ಬದುಕ್ತಿದ್ದಾರೆ ನೋಡ್ತೀವಿ ನಾವು. ಅಂಡ್ ಈ ಥರ 35 ವರ್ಷ ಸಸ್ಟೈನ್ ಆಗಿ ಒಂದು ಗ್ರೇಡಲ್ಲಿ ಬದುಕೋದಿದೆಯಲ್ಲ ಸರ್, not that easy ಇಂಡಸ್ಟ್ರಿಲಿ, as we all know. ಅದಂತೂ ಸತ್ಯ, ನೀವು ಒಪ್ಕೊಳ್ಳೇಬೇಕು. ನಂಬರ್ 2, ಇತ್ತೀಚಿನ ಈ ಸಿನಿಮಾದ ಬೆಳವಣಿಗೆ ಇದೆಯಲ್ಲ ಸರ್, ಹೇಗೆ ನೋಡ್ತೀರಿ? ಅಂದರೆ ಅದು ಥಿಯೇಟ್ರಿಗೆ ಬಂದ ಜನ ನೋಡಿಲ್ಲ, ನೋಡ್ತಿಲ್ಲ, ಕೊರೋನಾ ನಂತರದ ಭಾಗ ಮತ್ತು OTT platform ಬೆಳೆದಿರೋ ಬಗ್ಗೆ, ಪರಭಾಷಾ ಸಿನಿಮಾಗಳ ಹಾವಳಿ ಅನ್ನೋದೆಷ್ಟೋ ಕ್ಯಾಪ್ಷನ್ ಓದ್ತಿರ್ತೀರಾ, ಇದನ್ನೆಲ್ಲ ಹೇಗೆ ನೋಡ್ತೀರಾ ಒಬ್ಬ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ?
ಇದ್ರ ಬಗ್ಗೆ ನಾನು ಈಗ ಕಳೆದ 8-10 ದಿವಸದಲ್ಲಿ ಒಂದು ಲೇಖನ ಬರೆದ್ಬಿಟ್ಟಿದ್ದೀನಿ, ಅದು ಇನ್ನೂ ಪಬ್ಲಿಷ್ ಆಗಲಿಲ್ಲ.
ಹಾಂ ಸರ್. ಹ್ಞೂ
ಇದೇ ನಾನು ಇದ್ರ ಬಗ್ಗೆ ತುಂಬ ದಿವಸದಿಂದ ಚಿಂತನೆ ಮಾಡ್ತಾ ಇರೋದು ಏನಂತಂದರೆ, ನಮ್ಮ ಕನ್ನಡ ಸಿನಿಮಾ ಪ್ರೇಕ್ಷಕ ಬರ್ತಿಲ್ಲ. ನಂದು ಲೇಟೆಸ್ಟ್ ಎಕ್ಸಾಂಪಲ್ ವಿರಾಟಪುರ ವಿರಾಗಿ.
ಹ್ಞೂ
ನಾವು ಕರ್ನಾಟಕದಾದ್ಯಂತ ಒಂದು ವಿಭಿನ್ನವಾದ ಪ್ರಚಾರ ಮಾಡಿದ್ವಿ.
ಹ್ಞೂ ಹ್ಞೂ
ರಥಗಳನ್ನು ಕಟ್ಕೊಂಡು 6 ಜಿಲ್ಲೆಯಿಂದ, ನಿಮಗೆ ಚಾಮರಾಜನಗರದಿಂದ ಮೈಸೂರು, ಬೀದರು, ಕೊಲ್ಲಾಪುರ, ಶಿವಮೊಗ್ಗ, ಹೀಗೆ ಬೇರೆ ಬೇರೆ ಕಡೆಯಿಂದ ಹತ್ತಾರು ಸಾಧು ಸಂತರುಗಳು ಅದ್ರ ರಥದಲ್ಲಿ ಬಂದು ಹೋಗಿ ಗದಗನಲ್ಲಿ ದೊಡ್ಡ ಫಂಕ್ಷನ್ ಎಲ್ಲ, ಅಂದರೆ ಪ್ರಚಾರದ ಕೊರತೆ ಇರಲಿಲ್ಲ, ಪ್ರಚಾರನ ಹಾಗೆ ಬಂತು. ಆದರೆ ಜನ ಬಂದು ನೋಡಲಿಲ್ಲ. ಆದರೆ ಕೆಟ್ಟ ಸಿನಿಮಾ ಕೆಟ್ಟದ್ದ ಖಂಡಿತ ಇಲ್ಲ. ಯಾಕೆಂದರೆ ನಾನು ನಂದು ಇದು ಅಂತ ಹೇಳ್ತಿಲ್ಲ, ಅದು ನೋಡಿದಂಥವರು ಏನು ಪ್ರತಿಕ್ರಿಯೆಗಳಿತ್ತು ಅದರಲ್ಲಂತೂ ಕೆಲವರು ಸ್ವಾಮೀಜಿಗಳು ಹೇಳಿದ್ದ ಮಾತು, ಪರ್ಟಿಕ್ಯುಲರ್ಲಿ 3000 ಜಗದ್ಗುರುಗಳು ಹುಬ್ಬಳ್ಳಿಯವರು, ಅವ್ರು ಹೇಳಿದ್ರು, ಹಾಂ, ಅವರು ಒಂದೇ ಮಾತು ಹೇಳಿದ್ರು, ನೀವು ಯಾರು ಏನು ಮಾಡಿದಾರೋ ಟೆಕ್ಸ್ಟ್ಗಳು ಗೊತ್ತಿಲ್ಲ, ಇಡೀ ಈ ಸ್ವಾಮೀಜಿಯ ಸಮುದಾಯ ಇದೆಯಲ್ಲ ಅವ್ರಿಗೆ ಇದೊಂದು ಟೆಕ್ಸ್ಟ್ ಅಪ್ಪ, ಇದು ದೊಡ್ಡ ಹಿಟ್ ಮಾಡಲಿಲ್ಲ.
ಹುಬ್ಬಳ್ಳಿ 3000 ಮಠ.
ಇನ್ the mean time ಅದೇ ಥರದ ಒಂದು ನಂಬಿಕೆ, ಆಧ್ಯಾತ್ಮದ ಹಿನ್ನೆಲೆ ಇದ್ದಂಥದ್ದು ಇನ್ನೊಂದು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗೋಯಿತು. ಗೊಂದಲ ಆಯಿತು ನಮಗೆ. ಸೊ ಇದಾದಾಗ ಏನಾಯಿತು, ನನಗನ್ಸಿದ್ದು ವೈಯಕ್ತಿಕವಾಗಿ ನಾನೀಗ ಇವನ್ ತುಂಬ ಜನದ್ದು ಹಿರಿಯರ ಮಾರ್ಗದರ್ಶನ ಕೇಳಿದ್ದೀನಿ ನಾನು, ಅವ್ರುಗಳಿಗೆಲ್ಲ ತಲುಪಿಸಿದ್ದೀನಿ ಅದನ್ನು ಒಂದು ಲೆಟ್ರ್ ಮುಖಾಂತರ. ಒಂದು ಫಿಲ್ಮ್ ಅಪ್ರಿಸಿಯೇಷನ್ ಇಲ್ಲ ನಮ್ಮಲ್ಲಿ ಅನ್ನೋದು. ಸಿನಿಮಾದ್ದು ಈ ವೈಭವೀಕರಿಸುವ ಸಿನಿಮಾಗಳೇ ಸಿನಿಮಾನ ಅಥವಾ ನಿಮ್ಮ ಬುದ್ಧಿಶಕ್ತಿಗೆ ನಿಮಗೆ ಚಿಂತನೆ ಮಾಡುವಂಥ ಸಿನಿಮಾಗಳು ಸಿನಿಮಾನ?
ಯಾರಿಂದ ಅಪ್ರಿಸಿಯೇಷನ್ ನಿರೀಕ್ಷೆ ಮಾಡ್ತಿದ್ದೀರಿ?
ಹಾಂ, ನೋಡುಗರಿಂದ ಒಂದು
ನೋಡುಗರಿಂದನಾ ಅಥವಾ ಸಿನಿಮಾ ಒಳಗಿರೋ ಕಲಾವಿದರು ಅಥವಾ ತಂತ್ರಜ್ಞರಿಂದನಾ?
ಅದಲ್ಲ, ನನಗೆ ಪ್ರೇಕ್ಷಕರ ಅಪ್ರಿಸಿಯೇಷನ್ ಏನಿದೆ, ಅವ್ರು ಯಾವ ಸಿನಿಮಾನ ಸಿನಿಮಾ ಆಗಿ ಅಕ್ಸೆಪ್ಟ್ ಮಾಡಬೇಕಾಗಿತ್ತು, ಆ ಅಪ್ರಿಸಿಯೇಷನ್ ಲೆವೆಲ್ಲು ಇಲ್ದಂಗೆ ಆಗೋಗಿದೆ. ಇದನ್ನು ನಾವು ಮಲಯಾಳಂ ಸಿನಿಮಾಕ್ಕೆ ಹೋದಾಗ ಅಲ್ಲಿ ಒಂದು ಫಿಲ್ಮ್ ಸೊಸೈಟಿ ಮೂಮೆಂಟ್ ಇದೆ. ಅಲ್ಲಿ ಫಿಲ್ಮ್ ಸೊಸೈಟಿ ಮೂಮೆಂಟ್ ಏನು ಮಾಡುತ್ತೆ ಅಂದರೆ, ಪ್ರತಿಯೊಂದು ತಾಲ್ಲೂಕು ಹೋಬಳಿಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನು ನೋಡಿ ಚರ್ಚೆ ಮಾಡ್ತಾರೆ. ಹಾಗಾಗಿ ಇವತ್ತು ದೇಶಾದ್ಯಂತ ನಿಮಗೆ
ಒಂದು ಚಿಕ್ಕ ರಾಜ್ಯ, ಆದರೆ ಅವರ ಶೇರ್ ಏನಿದೆ OTT ಪ್ಲಾಟ್ಫಾರ್ಮಲ್ಲಾಗಲಿ ಸಿನಿಮಾದಲ್ಲಿ ತುಂಬ ಜಾಸ್ತಿ ಇದೆ ನಮಗಿಂತ.
ಹಾಂ, ಇವತ್ತು ಮಲಯಾಳಂ ಸಿನಿಮಾದ್ದು ಯಾಕಷ್ಟು ದೊಡ್ಡದಾಗಿದೆ ಅಂತಂದರೆ, ಅಲ್ಲಿ ಒಳ್ಳೆ ಸಿನಿಮಾದ್ದು ನಿಮ್ಗೆ ವೈಭವೀಕರಿಸಿರೋ ಸಿನಿಮಾಗಳು ಅಲ್ವೇ ಅಲ್ಲ. ನಿಮ್ಗೆ ಅಲ್ಲೆಲ್ಲ ಮಾತುಗಳಾಡ್ತಿರೋದು ಇಂಡಿಯನ್ ಕಿಚನ್ ಅಂಥದ್ದು, ಮಂಜುಮಲ್ ಬಾಯ್ಸ್ ಅಂಥದ್ದು. ಇದರಲ್ಲಿ ಏನಿದೆ ನಿಮಗೆ ರೆಗ್ಯುಲರ್ ಸಿನಿಮಾ ಅಲ್ವೇ ಅಲ್ಲ, ಯಾವ it is out of the box cinema ಅಂಥದ್ದು ಕನ್ನಡದಲ್ಲಿ ಬರ್ತಿಲ್ಲ ಅಂತಲ್ಲ.
ಅಂದರೆ ಕನ್ನಡದ ಪ್ರೇಕ್ಷಕರು ಈಗ ಪ್ರಯೋಗಾತ್ಮಕ ಅಥವಾ ಪ್ರಾಯೋಗಿಕ ಸಿನಿಮಾಗಳು ಏನು ಮಾಡ್ತೀವಿ, ಏನು ಅಟೆಂಪ್ಟ್ ಮಾಡ್ತಾರೆ, ಅದನ್ನು ತಗೊಳ್ಳೋ ಮನಸ್ಥಿತಿಲಿ ಇಲ್ವಾ ಅಂತನಾ ಸರ್?
ಮನಸ್ಥಿತಿಯಲ್ಲೂ ಇಲ್ಲ. ಆಮೇಲೆ ಅದಕ್ಕೆ ನಮ್ಮ ವ್ಯವಸ್ಥೆನೂ ಅದಕ್ಕೆ ಪೂರಕವಾಗಿಲ್ಲ. ನಮ್ಮ ವ್ಯವಸ್ಥೆ ಅಂತಂದಾಗ ನಿಮ್ಗೆ ಇವತ್ತು B&C ಕೇಂದ್ರಗಳು ಅಂತ ಏನಿದ್ದಾವೆ, ಅಥವಾ ಜಿಲ್ಲಾ ಮತ್ತು ತಾಲ್ಲೂಕು ವಾರ ಇದರೊಳಗೆ ಅಲ್ಲಿ ಥಿಯೇಟ್ರ್ ಗುಣಮಟ್ಟಗಳು ಈಗ ನಮ್ಮದೇ ವಿರಾಟ್ಪುರ ವಿರಾಗಿ ಇಲ್ಲಿ ಕಳೆದ ವರ್ಷದ್ದಾಗಿರೋದ್ರಿಂದ ಒಂದು ಥಿಯೇಟ್ರ್ ನಾನು ಎಕ್ಸಾಂಪಲ್ ಕೊಡ್ತೀನಿ.
ಮಾರ್ಕೆಟಲ್ಲಿ. ಹಾಂ. ಹ್ಞೂ
ಆ ಥಿಯೇಟ್ರಲ್ಲಿ ಫ್ಯಾಮಿಲೀಸ್ ಹೋಗಿ ಕೂತ್ಕೊಂಡು ನೋಡ್ಲಿಕ್ಕೆ ಆಗ್ತಿಲ್ಲ. ಟಿಕೆಟ್ ಪ್ರೀ ಸೋಲ್ಡ್, 4,000 ಹೆಚ್ಚಿಗೂ ಚಿಲ್ಲರೆ ಟಿಕೆಟು ರಿಲೀಸ್ಗೆ ಮುಂಚೆ ನಾವು ಮಾರಿದ್ದೀವಿ.
ಹ್ಞೂ ಹ್ಞೂ
ಬಟ್ ಅವ್ರಿಗೆ ಥಿಯೇಟ್ರನ್ನೂ ಅನೌನ್ಸ್ ಮಾಡಿದ್ವಿ.
ಹಾಂ.
ಬಟ್ ಆ ಥಿಯೇಟ್ರಿಗೆ ಹೋದರೆ ಅಲ್ಲಿ ಕೂತ್ಕೊಂಡು ಆ ಕ್ವಾಲಿಟಿ ಆಫ್ the film ಪ್ರೊಜೆಕ್ಷನ್ನು ಮತ್ತು ಥಿಯೇಟ್ರ್ ಕ್ವಾಲಿಟಿ ಕೆಟ್ಟದಾಗಿತ್ತು, ಎದ್ದು ಹೋದ್ರು ಎಲ್ಲ.
ಯಾರು ಇನಿಷಿಯೇಟ್ ಮಾಡಬೇಕು, ಯಾರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಸೀರಿಯಸ್ ನೋಟ್.
ಸೀರಿಯಸ್ ನೋಟ್ ಏನಂದರೆ, ಒಂದು ನೀವು ಥಿಯೇಟ್ರ್ ಓನರ್ ಶೋ ಒಳಗೆ ನಿಂತ್ಕೊಂಡು ನೋಡಿದ್ರೆ ಅವ್ರದ್ದು ತಪ್ಪಿಲ್ಲ. ಯಾಕೆಂದರೆ ನಮ್ಮ ಥರದವ್ರು ಯಾರೋ ಒಬ್ಬರೋ ಒಂದೆರಡೋ ಇದ್ದು ಬರ್ತಾರೆ.
ಸೊ ಪ್ರದರ್ಶಕರ ತಪ್ಪಿಲ್ಲ.
ಇಲ್ಲರಿ, ಒಂದು ಪ್ರೇಕ್ಷಕನಿಗೆ ಒಳ್ಳೆಯ ಸಿನಿಮಾಗಳ ಯಾವುದು ಅಂತ ಹೇಳೋದ್ರೊಳಗೆ ನಾವು ಸಿನಿಮಾ ಮೇಕರ್ಸ್ಗಳಾಗಿ ನಾವೇ ತಪ್ಪು ಮಾಡ್ತಿದ್ದೀವಿ.
ನೆಕ್ಸ್ಟ್.
ಮೊದಲನೇದಾಗಿ ನಾವು we should educate audience.
ನೀವು ಈಗ ಎಲ್ಲರೂ ನಮ್ಮದು ಸಿನಿಮಾ ಹಿಂಗಾಯಿತು, ನೀವು ಹೋಯ್ತು ಅಂದ್ಕೊಂಡು ಮನೆಗೆ ಹೋಗೋದಲ್ಲ. ಅದು ಸಿನಿಮಾ ಕಲ್ಚರ್ನ ಬೆಳೆಸೋದಕ್ಕೆ, ಸಿನಿಮಾ ಮಾಧ್ಯಮವನ್ನು ಅಕಾಡೆಮಿಕ್ಕಾಗಿ ಬೆಳೆಸೋದಕ್ಕೆ ಇದ್ದಿದ್ದದು. ಇವತ್ತು ಅದು ಎಷ್ಟಕ್ಕೆ ಸೀಮಿತ ಆಗಿದೆ ಅಂದರೆ 8-10 ಕೋಟಿ ಕೊಡ್ತಾರೆ ಸರ್ಕಾರದವರು. ಅದನ್ನು ಒಂದು ವಾರ ಪ್ರದರ್ಶನಕ್ಕೆ ಧೂಮ್ ಧಾಮ್ ವೆಚ್ಚ ಮಾಡ್ತಾರೆ. ಅದರಿಂದ ಈಗ 15 ವರ್ಷ ಆಗೋಗಿದೆ ಫೆಸ್ಟಿವಲ್. ಯಾರಿಗೆ ಹೆಲ್ಪ್ ಆಗಿದೆ?
ಏನಾದ್ರು ಫಿಲ್ಮ್ ಚೇಂಬರ್ ಇನಿಷಿಯೇಟ್ ಮಾಡಬೇಕು ಅನ್ಸುತ್ತಾ ಸರ್?
ಚೇಂಬರ್ನವ್ರಿಗೆ ಆ ಮನಸ್ಥಿತಿ ಇದೆಯಾ ಗೊತ್ತಿಲ್ಲ ನನಗಂತೂ. ಆ ಚೇಂಬರ್ಗಳವ್ರು ಮಾಡ್ಬೇಕು ಆ್ಯಕ್ಚುಲಿ, ಅವರಾದರೂ ಅವರೇ ಇನಿಷಿಯೇಟ್ ಮಾಡಬೇಕಿದ್ದು. ಈಗ ಅಲ್ಲಿ ನಂಬಿಕೆ ಕಳ್ಕೊಂಡಿದ್ದು. ಈಗ ನಮಗೆ ಕನ್ನಡ ಚಿತ್ರರಂಗ ಹೆಂಗಾಗಿದೆ ಅಂತಂದರೆ ನಾಯಕನಿಲ್ಲದ ಚಿತ್ರರಂಗ ನಮ್ಮದು. ಕನ್ನಡ ಯಾರಾಗಬೇಕು ಅನ್ನೋದನ್ನು ಹೇಳೋಕ್ಕೆ ಕಷ್ಟ ನಮಗೂ.
ಯಾರಾಗಬೇಕು ನಾಯಕ?
ಆದರೆ ಕಲೆಕ್ಟಿವ್ ಆಗಿ ಹೋಗಬೇಕು. ಕಲೆಕ್ಟಿವ್ನೆಸ್ ಏನಿದೆ,
ಎಲ್ಲರದು ಒಕ್ಕೊರಲಿನ ಧ್ವನಿ ಇರಬೇಕು.
ಒಂದು ಧ್ವನಿ ಇದ್ದರೆ I think we should educate audience first, ಯಾವುದು ಸಿನಿಮಾ ಅಂತ. ನನಗೆ ನೀವು ಒಂದು ಸಿನಿಮಾ ಹಿಟ್ಟಾಗಬೇಕಂದ್ರೆ ಹತ್ತಾರು ಲಕ್ಷ ಜನ ಬೇಡ ರೀ, ಸಾವಿರಾರು ಜನ ಸಾಕು. ನೀವು ಒಂದು ಒಳ್ಳೆ ಸಿನಿಮಾನ ಒಂದು 50,000 ಜನ ಥಿಯೇಟ್ರಲ್ಲಿ ನೋಡಿಬಿಟ್ರೆ it's a big hit.
ಯಾವ ಥರ ಸಿನಿಮಾ ಮುಂದಕ್ಕೆ ಕೊಡಬೇಕು ಅನ್ಸುತ್ತೆ ಸರ್ ನಿಮಗೆ?
ಇಲ್ಲ ಅಂದರೆ ಮುಂದಕ್ಕೆ ಕೊಡಬೇಕು ಅಂತಲ್ಲ, ನಾನು I am against to the violence and crime oriented cinema. ನನ್ನ ಕೈಲಾಗಲ್ಲ ಅದು.
ಹ್ಞೂ
ಅಂದರೆ ಮಾರುಕಟ್ಟೆಯ ದೃಷ್ಟಿಯಲ್ಲಿ ಅವು ಹಣ ಮಾಡ್ತಿದ್ದಾವೆ, ಒಂದಷ್ಟು ಇದಾಗ್ತಿದೆ, ಅದಕ್ಕೆ ಓಕೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದು ಅದೇ ಸಿನಿಮಾ ಅಂತ ನಂಬಿಸ್ತಿದ್ದಾರಲ್ಲ, ಅದು ಆ ಸುಳ್ಳು ಪ್ರಚಾರ ಇದೆ ಇವತ್ತು.
ಹ್ಞೂ ಹ್ಞೂ.
ಸುಳ್ಳು ಪ್ರಚಾರಗಳು ಇಂದ ಮೊದಲ 3 ದಿವಸದಲ್ಲಿ ದುಡ್ಡು ಎತ್ಬಿಡ್ಬೇಕು. ಇದು ಹೋಗದೆ ಹೊರತು ನೀವೇನೂ ಮಾಡೋಕ್ಕಾಗಲ್ಲ.